ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಬ್ಯಾಚ್, it means ಹತ್ತನೇ ತಾರೀಕು ನೀವು ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟಲ್ಲಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, it is just your ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟು ಮತ್ತು ಮಾರ್ಕೆಟ್ನ ನೋಡೋ ವೇನ ಚೇಂಜ್ ಮಾಡ್ಕೊಬೇಕು. ಸೊ ನೀವು ಎವ್ರಿ ಡೇ ಮಾರ್ಕೆಟ್ನ ನೋಡ್ತಾ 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 ನಿಮಗೆ ಒಂದು ಮೈಂಡ್ ಸೆಟ್ಟು, ಒಂದು ಅಂದಾಜು ಕ್ರಿಯೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾರ್ಕೆಟ್ ಏನು ಮಾಡ್ಬೋದು, ಇಲ್ಲಿಂದ ಏನಾಗುತ್ತೆ, it because it's a probability business. ಒಂದು ಕಾಯಿನ್ ಟಾಸ್ ಮಾಡಿದರೆ ನಮಗೆ ಟಾಸಲ್ಲ ಇದರ ಹೆಡ್ಡಾರು ಬೀಳ್ಬೋದು, ಟೈಲಾರು ಬೀಳ್ಬೋದು, that's okay. Head ಎಷ್ಟು ಸಲ ಬೀಳುತ್ತೆ ಅನ್ನೋದು ಪ್ರಾಬಬಿಲಿಟಿ, ಟೈಲ್ ಎಷ್ಟು ಸಲ ಬೀಳುತ್ತೆ ಅನ್ನೋದು ಪ್ರಾಬಬಿಲಿಟಿ ಬೇಸ್ಡ್ ಆನ್ ನಮಗೆ ಟಾಸ್ ಕೌಂಟು, ಅದನ್ನು ಮೂ ಇಟ್ಕೊಂಡು ನಾವು ಇದು ಮಾಡೋದು. ಸೊ ಹಾಗೇ ಇದು ಕೂಡ ಅಷ್ಟೇ. ಸೊ ನಿಮಗೆ ಯಾವ ಥರ ಲೈಕ್ ಮೆಂಟಲ್ ಎಬಿಲಿಟಿ ಸಾ ಪ್ರಾಬ್ಲಮ್ಸ್ ಇರುತ್ತೆ, ಸೇಮ್ ಇದೇ ಥರನೇ ಅದೇ ಥರನೇ ಇದು ಕೂಡ ನಮಗೆ ಇಲ್ಲಿಂದಲೇ ಮಾರ್ಕೆಟ್ ಒಂದು ಡೈರೆಕ್ಷನ್ ಕೊಡ್ಬೋದು, ಇಲ್ಲಿಂದಲೇ ಮಾರ್ಕೆಟ್ ಒಂದು ಮೂವ್ ಅಪ್ ಸೈಡ್ ಹೋಗ್ಬೋದು, ಯಾರು ಎಲ್ಲಿಂದ ಲಾಸ್ಟ್ ಬೈಯರ್ ಇದ್ದಾನೆ, ಎಲ್ಲಿಂದ ಲಾಸ್ಟ್ ಸೆಲ್ಲರ್ ಇದ್ದಾನೆ. So those are the mindset. ಅಷ್ಟನ್ನು ನೀವು ತಿಳ್ಕೊಂಡ್ರೆ ಸಾಕು. ಇವತ್ತಿಂದು ಮಾರ್ಕೆಟ್ ಆ್ಯಕ್ಚುಲಿ ಲೈಕ್ ತುಂಬಾ easy and very easy trade. And ನನ್ನ ಸ್ಟೂಡೆಂಟ್ಸ್ ಕೂಡ ಸೇಮ್ ಗೈಡ್ ಮಾಡಿದ್ದೆ. ಸೊ ಮೆನಿ ಸ್ಕ್ರೀನ್ಶಾಟ್ ನಾನು ನೋಡಿದೆ, ವೆರಿ ನೈಸ್. ನಾನು ನಿಮ್ಮ ಥರನೇ ಟ್ರೇಡ್ ತೊಗೊಂಡಿರೋದು. ಸೊ ಸ್ಟೂಡೆಂಟ್ಸ್ಗಳಿಗೆ ಎಲ್ರಿಗೂ ನಾನು ಮೆಸೇಜ್ಗಳಿಗೆ ರಿಪ್ಲೈ ಮಾಡೋ ಅಷ್ಟಲ್ಲಿ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೆ ಇದರಲ್ಲೇ ಹೇಳ್ತಾ ಇರೋದು. ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾರೆ almost done for the day, happy. ಅದಕ್ಕಿಂತ ಇಂಟ್ರೆಸ್ಟ್ ಇಲ್ಲ. ಇದನ್ನು ಹೋಲ್ಡ್ ಮಾಡಿದರೆ ನಿಜವಾಗ್ಲೂ ಹೇಳ್ತೀನಿ ಅರವತ್ತು ಅರವತ್ತೈದು ಸಾವಿರ ದುಡ್ಡಾಗಿರೋದು. Because ಇವಾಗ ಟೂ ತರ್ಟಿ ಫೈವ್ ತೋರಿಸ್ತಿದೆ ಅಲ್ಲ, ನಾನು ನಾನು ಇದನ್ನು ಈ ಟ್ರೇಡ್ ತೊಗೊಂಡಿದ್ದು ಒನ್ ಫಿಫ್ಟಿ ನೈನ್ಗೆ, ಅರ್ಥ ಮಾಡ್ಕೊಳ್ಳಿ. ಒನ್ ಫಿಫ್ಟಿ ನೈನಲ್ಲಿ ಟೂ ತರ್ಟಿ ಫೈಯಲ್ಲಿ. ಸೊ ಒನ್ ಫಿಫ್ಟಿ ನೈನಿಂದ ನಾನು ಆಲ್ಮೋಸ್ಟ್ ಒಂದು ತ ತರ್ಟಿ ಪಾಯಿಂಟ್ಸ್ ಫಾಸ್ಟ್ ಮೂವ್ಮೆಂಟ್ ಕೊಡ್ತು, ಟಾಟಾ ಬೈ ಬೈ ಎಕ್ಸಿಟ್ ಮಾಡಿದೆ. ಅದಾದಮೇಲೆ ಮಾರ್ಕೆಟ್ ತುಂಬ ದೊಡ್ಡ ಕ್ಯಾಂಡಲ್ ಬೀಳ್ತು. ಓಕೆ, ಅದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಒಂದು ಸಲ ನಿಮಗೆ ಪ್ರಾಫಿಟ್ನ ರಿಫ್ರೆಶ್ ಮಾಡಿ ಕೂಡ ನಾನು ತೋರಿಸ್ತೀನಿ. Because refreshment ನನಗೆ ಆ ವಿಡಿಯೋ ನೋಡೋದಾಗ್ಲಿಂದ let's see refresh ಮಾಡೋದ್ರಿಂದ ಏನಾದರೂ ಮೂವತ್ತೆರಡು ಸಾವಿರ ಮೂರು ಸಾವಿರ ಏನಾದ್ರು ಆಗುತ್ತಾ, ಇಲ್ಲ ಮೂರು ಲಕ್ಷ ಏನಾದ್ರು ಆಗುತ್ತಾ ಅಂತ, ಓಕೆನಾ. Because C ಎಲ್ಲರೂ ಫ್ರಾಡ್ಸ್ ಅಲ್ಲ, ಎಲ್ಲರೂ ಜೆನ್ಯೂನ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ ನೀವು ಅದನ್ನು. ಸೊ ನಮಗೇನೆಂದರೆ ನಾನು ಯೂಟ್ಯೂಬಲ್ಲಿ ಲೈವ್ ಮಾಡೋದಾಗಿದ್ದರೆ ನಾನು ಈ ಥರ ಟ್ರ ಪ್ರಾಫಿಟ್ಗಳನ್ನ ಮಾಡ್ಕೊಂಡು ಕೂತ್ಕೊಳ್ತಿರಲಿಲ್ಲ. ಆರಾಮಾಗಿ ಯೂಟ್ಯೂಬಲ್ಲಿ ಇಲ್ಲಿಂದ ರಾಕೆಟ್ ಆಗುತ್ತೆ ನೋಡಿ, ರಾಕೆಟು ಅಲ್ಲಿಂದ ಜಾಕ್ಪಟ್ ಆಗುತ್ತೆ ನೋಡಿ ಅಂತ ಹೇಳ್ಕೊಂಡು ಕೂತ್ಕೊಂಡು ಇನ್ನೊಬ್ರನ್ನ ಅಕೌಂಟ್ ವೈಪೌಟ್ ಮಾಡೋದು ತುಂಬ ಈಸಿ. ಆ ಥರ ಅಟ್ರಾಕ್ಷನ್ ಮಾಡೋ ಹುಚ್ಚು ನಂದಲ್ಲ. Because I am a basically trader, ಓಕೆನಾ. ಸೊ ನನ್ನ ನನ್ನ ಸ್ಕಿಲ್ ಮೇಲೆ, ನನ್ನ ಸ್ಟ್ರೆಂತ್ ಮೇಲೆ ನಾನು ನಿಂತಿರೋದು. ನನ್ನ ಸ್ಟ್ರೆಂತ್ ಮೇಲೆ ನಾನು ನಿಂತೀನಿ ಅಂದಮೇಲೆ ಸೊ ನನಗೆ ನಾನು ಕ್ಲಾಸ್ ಮಾಡಲೇಬೇಕು ಅನ್ನೋದೇನು ಉದ್ದೇಶ ನನಗಿಲ್ಲ, ಯೂಟ್ಯೂಬ್ ಚಾನಲ್ ನಡೆಸಲೇಬೇಕು ಅನ್ನೋದು ಉದ್ದೇಶ ಇಲ್ಲ. Because YouTube channel start ಮಾಡಿ ಆಲ್ಮೋಸ್ಟ್ ನನಗೆ ಒಂದು ಒಂದು ಕಾಲು ವರ್ಷ ಆಯ್ತು ಅಷ್ಟೇ. ಅದಕ್ಕಿಂತ ಹಿಂದೆಯಿಂದಲೂ ನಾನು ಟ್ರೇಡರ್, ಆಯಿತಾ. ಸೊ ಟ್ರೇಡರ್ ಆದಮೇಲೆ ಯೂಟ್ಯೂಬರ್ ಹೊರತು ಯೂಟ್ಯೂಬರ್ ಆದಮೇಲೆ ಟ್ರೇಡರ್ ಅಲ್ಲ ನಾನು. So keep it in mind. So funny part ಯಾರ್, that's okay. And ನಿನ್ನೆ ನಾನು ಆ ರಿಫ್ರೆಶ್ಮೆಂಟ್ ಮಾಡಿದ್ಮೇಲೆ ತುಂಬ ಜನದ ಮೆಸೇಜಸ್ ನೋಡಿದೆ, ಸರ್ ನಿಮಗೆ ಆ್ಯಕ್ಚುಲಿ ನಾವು ಹೇಳೋಣ ಅಂದ್ಕೊಂಡಿದ್ದೆವು ಸರ್, ಒಂದು ಸಲ ನೀವು ರಿಫ್ರೆಶ್ ಮಾಡಿ ಸರ್, ರಿಫ್ರೆಶ್ ಮಾಡಿ ಸರ್ ಅಂತ ಅಂತ. ಅಪ್ಪ ನಿಮ್ಮ ಗುರುಗಳೇ ಎಲ್ರಿಗೂ ಹೇಳೋದಿಷ್ಟೇ, ರಿಫ್ರೆಶ್ ಮಾಡಿದರೆ ಈಗ ಮಾಡಿ ತೋರಿಸ್ತಾ ಇದ್ದೀನಿ, ಓಕೆನಾ. ಜಸ್ಟ್ ಬಿ ಹ್ಯಾಪಿ, ನಿಮ್ಮನ್ನು ನೀವು ಖುಷಿ ಪಡಿಸ್ಕೊಳ್ಳಿ, ಓಕೆನಾ. ಅದರಿಂದ ನನಗೇನು ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ಎಂಥದ್ದಿಲ್ಲ. Because ಇಲ್ಲಿ ಮೂವತ್ತೆರಡು ಸಾವಿರ ಬಂದಿರೋದು ನನ್ನ ದುಡ್ಡು, ಅದು ನನಗೆ ಬರುತ್ತೆ ದುಡ್ಡು, ನಿಮ್ಗೆ ಬರುತ್ತದೋ, ನನ್ನ ಅಕೌಂಟಿಗೆ ಬರುತ್ತದೋ. ಸೊ ಆ ಥರ ಅಲ್ಲಿ, ಓಕೆನಾ. So be hope, be confident. ಯಾವುದೇ ಬಿಸ್ನೆಸ್ ಆದರೂ ಅಷ್ಟೇ ಟಫ್ನೆಸ್ ಫೇಸ್ನ ತೋರಿಸ್ದಲೇ ನಿಮಗೆ ಲೈಕ್ ಈಸಿ ವೇನ ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ಕಷ್ಟಪಟ್ಟರೆ ಮುಂದಕ್ಕೆ ನಿಮಗೆ ಕಂಪ್ಲೀಟಾಗಿ ಅದ್ರದ್ದು ಸ್ಟ್ರೆಂತು ಮತ್ತು ಅದರದ್ದೇ ಆದಂಥ ಒಂದು ಮೈಂಡ್ ಸೆಟ್ನ ಬೆಳೆಸ್ಕೊಳ್ಳೋಕೆ ಸಾಧ್ಯ. Otherwise no, it's not possible. Trading ಅಂತ ಅಲ್ಲ, ಯಾವುದೇ ಬಿಸ್ನೆಸ್ ಆದರೂ ಅಷ್ಟೇ. ಇಟ್ಸ್ ಇದು ಅದ್ರದ್ದು ಡೆಪ್ತ್ ಆಫ್ the ಆಳನ ನಾವು ಆ ಒಂದು ಸಲ ಡೈ ಹೊಡೆದು ಅದರ ಆಳನ ಈ ಮುಟ್ಟು ಬಂದ್ರೇ ಗೊತ್ತಾಗೋದು. ಇವಾಗಲೂ ಹೇಳ್ತೀನಿ, ಈಜು ಕಲಿಬೇಕು ಅಂದರೆ ನೀರಿಗೆ ಬೀಳಲೇಬೇಕು. ನಾವು ನೀರಿಗೆ ಬಿದ್ದರೆ ಎಲ್ಲಿ ನೀರು ಕುಡಿತೀವಿ, ಮುಳುಗ್ತೀವಿ ಅಂತ ಕೂತ್ಕೊಂಡ್ರೆ ಯಾವತ್ತಿಗೂ ಈಜು ಕಲಿಯೋಲ್ಲ. ಸೇಮ್ ಅದೇ ಥರನೇ ಇದು ಅಷ್ಟೇ. ಬಿಸ್ನೆಸ್ ಮಾಡಬೇಕು ಅಂದರೆ ಬಿಸ್ನೆಸ್ಗೆ ಇಳಿಬೇಕು. ಮಾ ಬಿಸ್ನೆಸ್ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಕೂತ್ಕೊಂಡ್ರೆ ನೀವು ಲೈಫ್ ಲಾಂಗ್ ಹಂಗೆ ಇರ್ತೀರ ಹೊರತು you never enter into the business field. Okay, like ನಾನು ಇದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ, what's the logic behind the today's trade ಅಂತ. ನಾನು ಸ್ಟೂಡೆಂಟ್ಸಿಗೆ ಹೇಳಿದೆ, ಮಾರ್ಕೆಟು ಫ್ಲಾಟಿಶು ಫ್ಲಾಟಿಶ್ ಓಪನ್ ಇಲ್ಲ ಸ್ಮಾಲ್ ಗ್ಯಾಪ್ ಅಪ್ ಆರ್ ಇದಾದರೆ ಡೆಫಿನೆಟಾಗಿ ಮಾರ್ಕೆಟ್ ಒಂದು ಸೆಲ್ಲಿಂಗ್ ಪ್ರೆಷರ್ನ ಕ್ರಿಯೇಟ್ ಮಾಡುತ್ತೆ. ಓನ್ಲಿ ಎಬೋ ಲೈಕ್ ಸ ಏಯ್ಟ್ ಏಯ್ಟ್ ಫಿಫ್ಟಿ ಲೆವೆಲಿಂದ ಮೇಲೇನಾದ್ರು ಓಪನ್ ಆದರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಬಯರ್ಸು ಸೆಲ್ಲರ್ಸ್ ಮಧ್ಯೆ ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಗ್ಯಾಪ್ ಡೌನ್ ಹೋದರೆ ಗ್ಯಾಪ್ ಡೌನ್ ಆದರೆ ವೆರಿ ಈಸಿ ಟ್ರೇಡಾಗಿ ಮತ್ತೆ ಸೆಲ್ಲಿಂಗ್ ಸೈಡೇ ಬರುತ್ತೆ ಅಂತ. ಸೇಮ್ ವೇ ಮಾರ್ಕೆಟ್ ಓಪನ್ ಆಯಿತು, ಮೂರ್ನಾಲ್ಕು ಕ್ಯಾಂಡಲ್ ಕಂಪ್ಲೀಟ್ಲಿ ಮೇಲಕ್ಕೆ ಬಂದು ನಿಂತ್ಕೊಳ್ತು. ಓಕೆನಾ? ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, let's see market ಏನು ಮಾಡುತ್ತೆ. ಇನ್ನೊಂದು ಸ್ವಲ್ಪ ನನಗೆ ನಾನು ವೆಯ್ಟ್ ಮಾಡ್ತಿದ್ದ ಲೆವೆಲ್ ಇದು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಈ ಲೆವೆಲ್ ತನಕ ಬಂದರೆ let go with an put side trade, ಇಲ್ಲಿ ತನಕ ಬಂದರೆ ಈಸಿಯಾಗಿ ಟ್ರೇಡ್ ಸಿಗುತ್ತೆ ಅಂತ. ಯಾವಾಗ ಮಾರ್ಕೆಟು ಸ್ಲೋಲಿ ಬಂದು ಇಲ್ಲಿ ಒಂದು ಇನ್ವರ್ಟೆಡ್ ಟೈಪ್ ಹ್ಯಾಮರ್ ಮಾಡ್ತಾ ನೋಡಿ. ಯೂಶಲಿ ನಾನು ಕ್ಯಾಂಡಲ್ ಸ್ಟಿಕ್ಸ್ನ ಪ್ರಿಫರ್ ಮಾಡೋದಿಲ್ಲ. ನಾನು ಇಲ್ಲಿ ನೋಡಿದ್ದಿಷ್ಟೇ, ಮಾರ್ಕೆಟಲ್ಲಿ first candle big, second candle small, second can third candle small, small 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 ಆಗಿ ಬರ್ತಾ ಇದೆ ಅಂದಾಗ ಡೆಫಿನೆಟಾಗಿ ಬಯರ್ಸು ಎಲ್ಲೋ ಒಂದು ಕಡೆ ಸ್ಟ್ರೆಂತ್ ಕಳ್ಕೊಳ್ತಿದ್ದಾರೆ ಅಂತ. ಈ ಕ್ಯಾಂಡಲ್ ಫಾರ್ಮ್ ಆದಮೇಲೆ ನಾನು ಇಲ್ಲಿ ಎಂಟ್ರಿ ತೊಗೊಂಡೆ ಟ್ರೇಡ್ನ. ನಾನು ಎಂಟ್ರಿ ತೊಗೊಂಡು ಆಲ್ಮೋಸ್ಟ್ ಇಲ್ಲಿಗೆ ಬರೋಷ್ಟರಲ್ಲಿ ನಾನು ಎಕ್ಸಿಟ್ ಆಗಿದ್ದೀನಿ. ಇಲ್ಲಿಗೆ ಬರೋಷ್ಟರಲ್ಲಿ ನನಗೆ ತರ್ಟಿ ಪಾಯಿಂಟ್ಸ್ ತುಂಬ ಫಾಸ್ಟ್ ಮೂಮೆಂಟ್ನ ತೋರಿಸ್ತದು. ತರ್ಟಿ ಪಾಯಿಂಟ್ಸ್ ತೋರಿಸ್ತಿದೆ ಮೇಲೆ ಏನು ಹೋಲ್ಡ್ ಮಾಡಲಿ ನಾನು? Because ಒಂದೇ ಸಲಕ್ಕೆ ನಿಮಗೆ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ತರ್ಟಿ ಪಾಯಿಂಟ್ಸು ತೋರಿಸ್ತಿದೆ ಅಂತ. But if I could hold it, ಅದು ನನಗೆ ಎಷ್ಟು ಗೊತ್ತಾ, ಒನ್ ಟ್ವೆಂಟಿ ಫೈವ್ ತನಕ ಹೋಗ್ಬಿಟ್ಟು ಬಂತ candle, that's okay. Two twenty five ತನಕ ಅದು ನನಗೆ ಬೇಕಿಲ್ಲ. ನನಗೆ ಬೇಕಿರೋದೇನು, ದಿನಕ್ಕೆ ಹತ್ತು ಸಾವಿರ ರೂಪಾಯಿ. ಒಂದೇ ಸಲ ಒನ್ ಇಷ್ಟು ತ್ರೀ ದುಡ್ಡು ನಾನು ದುಡ್ಡು ಮಾಡ್ಕೊಂಡಿದ್ದೀನಿ. Because my stop loss ಇದ್ದಿದ್ದೆಷ್ಟು, ಹತ್ತರಿಂದ ಹನ್ನೆರಡು ಪಾಯಿಂಟ್ ಮ್ಯಾಕ್ಸಿಮಮ್ ಸ್ಟಾಪ್ ಲಾಸ್ ಕೊಡಬೇಕು ಅಂತ. ಸೊ ಅದಕ್ಕಿಂತ ಜಾಸ್ತಿ ಪ್ರಾಫಿಟ್ ತೋರಿಸ್ತಿದೆ, ಒನ್ ಇಷ್ಟು ಒನ್ಗಿಂತ ಜಾಸ್ತಿ ತೋರಿಸ್ತಿದೆ. It's good right? ಅರ್ಥ ಮಾಡ್ಕೊಳ್ಳಿ, ನಿಮಗೆ ಅದಕ್ಕಿಂತ ಜಾಸ್ತಿ ತೋರಿಸ್ತಿದೆ ಅಂದರೆ ನನಗೆ ಇನ್ನೇನು ಬೇಕು, ಹ್ಯಾಪಿ ಅಪ್ಪ. ನನಗೆ ಇಲ್ಲಿ ತನಕ ನಾನು ಟ್ರೇಡ್ನ ಹೋಲ್ಡ್ ಮಾಡ್ತೀನಿ ಅಂದರೆ ನಾನೇನು ಗಾಡಲ್ಲ, ನನಗೆ ಇಲ್ಲಿಂದ ಇಲ್ಲಿ ತನಕ ಮಾರ್ಕೆಟ್ ಬಂದು ಇಲ್ಲಿಂದಲೇ ರಿವರ್ಸ್ ಆಗುತ್ತೆ ಮಾರ್ಕೆಟ್ ಅಂತ ತಿ ಅಂದ್ಕೊಳ್ಳೋಕ್ಕೆ. ಸೊ ಇವತ್ತಿನ ಗ್ಯಾಪ್ ಅಪ್ ಕೂಡ ಏನಕ್ಕಾಯಿತು, because ನಿನ್ನೆ ಬಂದು ಎಚ್ ಎಂ ಪಿ ವೈರಸ್ದು ಏನಿದೆ ಇಂಪ್ಯಾಕ್ಟು, ಆ ಇಂಪ್ಯಾಕ್ಟಿಂದಾಗಿ ಮಾರ್ಕೆಟಲ್ಲಿ ನಿನ್ನೆ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಯಿತು. ಬಟ್ ಸೆಂಟ್ರಲ್ ಗೌರ್ಮೆಂಟ್ ಏನು ಅನೌನ್ಸ್ ಮಾಡ್ತು, ಅದು ಡೇಂಜರಸ್ ಅಲ್ಲ, ನಾರ್ಮಲ್ಲು ಹಾಗೆ ಹೀಗೆ ಅಂತ ಹೇಳ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಬೈಯಿಂಗ್ ಪ್ರೆಷರು ಬೆಳಿಗ್ಗೆ ಕ್ರಿಯೇಟ್ ಮಾಡಿದರು. ಬಟ್ ಸ್ಟಿಲ್ ಸೆಲ್ಲರ್ಸ್ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡಿದರು. ಇವಾಗ ಏನು ಸೆಲ್ ಮಾಡಿದರು ಅವರೆಲ್ಲರೂ ಒಂದು ಬಿಗ್ ಕ್ಯಾಂಡಲಲ್ಲಿ ಎತ್ಕೊಂಡ್ಬರ್ತಿದ್ದಾರೆ. Now market is what, if it is breaks this level, ಇದೇನು ಇದೇ ಕ್ಯಾಂಡಲ್ ಏನಾದ್ರೂ ಇಲ್ಲಿ ತನಕ ಬಂತು ಅಂದ್ಕೊಳ್ಳಿ, ನೀವು ಇಮಿಡಿಯೇಟಾಗಿ ಬೈಯಿಂಗ್ ಸೈಡ್ ಹೋಗ್ಬೋದು. ಮಾರ್ಕೆಟು ಇನ್ನೊಂದು ಕ್ಯಾಂಡಲ್ ಅರ್ಧಕ್ಕೆ ಅರ್ಧ ಕ್ಯಾಂಡಲ್ನಾರು ಮಾಡುತ್ತೆ, because market ತುಂಬ ಶಾರ್ಪ್ ಅಪ್ ಮೂವ್ ಬರ್ತಾ ಇದೆ. ಸೊ ಇವಾಗ ಸೆಲ್ಲಿಂಗ್ ಮಾಡಬೇಕು ಅಂದರೆ ಆಗೇನು ಮಾರ್ಕೆಟು ಕ್ಲೋಸಿಂಗ್ ಪ್ರೈಸಿಂದ ಸಪೋರ್ಟ್ ತೊಗೊಂಡು ಬರ್ತಾ ಇದೆ. ಇದನ್ನು ಬ್ರೇಕ್ ಡೌನ್ ಆಗೋರಿಗೆ ನಾವು ಸೆಲ್ಲು ಮಾಡೋಕ್ಕಾಗಲ್ಲ, ಇದನ್ನು ಬ್ರೇಕ್ಔಟ್ ಆಗೋರಿಗೆ ಬೈಯು ಮಾಡಲಿಕ್ಕಾಗಲ್ಲ. ವೆರಿ ಟ್ರಿಕ್ಕಿ ಕ್ಯಾ ಮಾರ್ಕೆಟ್. ಇವಾಗ ಎರಡು ಸೈಡು ಮಾರ್ಕೆಟ್ ನಿಂತಿದೆ. ಸೊ ಬೈಯಿಂಗ್ ಸೈಡು ಹೋಗೋಕ್ಕಾಗಲ್ಲ, ಸೆಲ್ಲಿಂಗ್ ಸೈಡು ಹೋಗೋಕ್ಕಾಗಲ್ಲ. ಇವಾಗ ಏನಾದರೂ ಇವತ್ತಿನ ಹೈನ ಬ್ರೇಕ್ಔಟ್ ಆದರೆ ನೀವು ಇಮಿಡಿಯೇಟಾಗಿ ಒಂದು ಬೈಯಿಂಗ್ ಸೈಡ್ ಟ್ರೇಡ್ನ ಮಾಡ್ಬೋದು, ಸ್ಪೈಕಲ್ಲಿ ಹತ್ತು ಹದಿನೈದು ಪಾಯಿಂಟ್ ಈಸಿಯಾಗಿ ಸಿಗುತ್ತೆ. ಸೇಮ್ ವೇ ಮಾರ್ಕೆಟ್ ಈ ಕ್ಯಾಂಡಲಿಂದ ಲೋಗೆ ಬಂದರೆ ಒಂದು ಡೆಫಿನೆಟಾಗಿ ಡೌನ್ ಸೈಡ್ ಮೂವ್ ಸಿಗುತ್ತೆ. ಇವೆರಡರ ಮಧ್ಯದಲ್ಲಿ ನೀವು ಎಲ್ಲೂ ಟ್ರೇಡ್ ಮಾಡಲಿಕ್ಕಾಗೋದಿಲ್ಲ. ಮಾರ್ಕೆಟು ಇಲ್ಲೇ ಇವತ್ತು ವಾಲಟೈಲ್ ಆಗಿ ಕ್ಲೋಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. Then tomorrow ನೋಡೋಣ, ಮಾರ್ಕೆಟ್ ಇಲ್ಲ ಅಪ್ಸೈಡ್ ಟ್ರೆಂಡ್ ತಗೊಳುತ್ತಾ ಇಲ್ಲ ಡೌನ್ ಸೈಡ್ ಟ್ರೆಂಡ್ ತಗೊಳುತ್ತಾ, ದಟ್ಸ್ ನಾಳೆದು ಅದು ಕತೆ. ಬಟ್ ಇವಾಗ ಪ್ರೆಸೆಂಟ್ ಅಂತೂ ಮಾರ್ಕೆಟು ಕಂಪ್ಲೀಟ್ ವಾಲಟೈಲ್ ಇದೆ. ಏನಿಲ್ಲಿ ಸೆಲ್ಲಿಂಗ್ ಮಾಡಿದವರು ಅವರೆಲ್ಲರದ್ದು ಸ್ಟಾಪ್ ಲಾಸ್ನ ಮಾರ್ಕೆಟ್ ಹಿಟ್ ಮಾಡಾಗೋಯ್ತು, ಓಕೆನಾ. ಸೊ ಎಲ್ಲರೂ ಅವ್ರ ಪೊಸಿಷನ್ ಸ್ಕ್ವೇರ್ ಆಫ್ ಮಾಡ್ತಾರೆ. ಇಲ್ಲ ಕೆಲವರು ಟಾಪಿಂದ ನನ್ನ ಥರ ಸೆಲ್ ಮಾಡಿದವರು ಲೈಕ್ ತುಂಬ ದೊಡ್ಡ ಪ್ರಾಫಿಟ್ ನೋಡಿ ಇವಾಗ ಕೈ ಕೈ ಇಚ್ಕೊಳ್ಳೋದು ಅನ್ನೋತಾರಲ್ಲ ಹಂಗೆ, ಅಯ್ಯೋ ಬಂದಿದ್ದ ದುಡ್ಡು ಕೈಗೆ ಬಂದಿದ್ದ ದುಡ್ಡು ಬಾಯಿಗೆ ಬರಲಿಲ್ಲ, ನನ್ನ ಅಕೌಂಟಿಗೆ ತರೋಕ್ಕಾಗಲಿಲ್ಲಲ್ಲ ನಾನು, I am not squared off my position, ಆ ಮೈಂಡ್ ಸೆಟ್ಟಲ್ಲಿದ್ದಾರೆ. ಏನಾದರೂ ಈ ಬಿ ಇನ್ನೊಂದು ಸ್ವಲ್ಪ ಬೈಯಿಂಗ್ ಪ್ರೆಷರ್ ತೊಗೊಬಂದು ಇಲ್ಲಿಗೆ ನಿಲ್ಲಿಸ್ಕೊಂಡ ಅಂದ್ಕೊಳ್ಳಿ, ಅಪ್ಪ ಲಾಸ್ ತೊಗೊಳೋದ್ರ ಬದಲು ಕಾಸ್ಟ್ ಟು ಕಾಸ್ಟ್ ಮಾರ್ಕೆಟಿಂದ ಓಡೋಗೋಣ ಅಂತ ಡಿಸೈಡ್ ಮಾಡ್ತಾರೆ. That is what happens ನಾವು. So this is the buyer seller mind set game, ಓಕೆನಾ. ಇಲ್ಲಿ ಇದೇ ಕ್ಯಾಂಡಲ್ ಇದೇ ಥರ ಫಾರ್ಮ್ ಆಯಿತು ಅಂತ ನಾವು ಬೈಯಿಂಗ್ ಮಾಡೋಕ್ಕೂ ಆಗಲ್ಲ, ಇದೇ ಥರ ಫಾರ್ಮ್ ಆಯಿತು ಅಂತ ಸೆಲ್ಲಿಂಗ್ ಮಾಡಲಿಕ್ಕೂ ಆಗೋದಿಲ್ಲ. It's a mind set. ಈಗ ಈಗ ತುಂಬ ಜನ ಇವಾಗ ಬೈಯರ್ಸ್ ಬೆಳಗ್ಗೆ ಟ್ರ್ಯಾಪ್ ಆಗಿದ್ದೇನು, this is the last swing, ಇದನ್ನು ಬ್ರೇಕ್ಔಟ್ ಆಯಿತು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ. ಅಲ್ಲ, ಇಲ್ಲಿಂದ ಸೆಲ್ಲಿಂಗ್ ಬಂದಿರೋದು ಇದು ಏನೂ ಅಲ್ಲ ಮಾರ್ಕೆಟ್ಗೆ, ಓಕೆನಾ. This is simple small mind set ಅಷ್ಟೇ. ವೀಕ್ ಹ್ಯಾಂಡ್ಗಳೇನಿದಾವೆ ಅವೆಲ್ಲರನ್ನೂ ಎಕ್ಸಿಟ್ ಮಾಡಿದ್ದಾರೆ. ಬಟ್ ಬಿಗ್ ಪ್ಲೇಯರ್ ಎಲ್ಲಿದ್ದಾನೆ, ಟಾಪಲ್ಲಿ ಕೂತಿದ್ದಾನೆ ಬಿಗ್ ಪ್ಲೇಯರು. ಅವನು ಅವನಿಗೆ ಆಲ್ಮೋಸ್ಟ್ ಎಕ್ಸ್ಪೈರಿ ಡಿಕೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ. Why you should exit the position? ಅವ್ನು ಎಕ್ಸಿಟ್ ಮಾಡ್ಲಿಕ್ಕೆ ರೆಡಿನೇ ಇಲ್ಲ. ಇಲ್ಲಿ ಯಾರು ಬೆಳಗ್ಗೆನೇ ಪ್ರಾಫಿಟ್ ಬುಕ್ ಮಾಡಿದವರು ಅಗೇನ್ they ರೀಎಂಟ್ರೆಡ್. ಸೊ ಅದಕ್ಕೇ ಮಾರ್ಕೆಟ್ ಅಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದ್ದು. ಇದೆಲ್ಲ ಆ ಮೈಂಡ್ ಸೆಟ್ ನಿಮ್ಗೆ ಅರ್ಥನಾ. ಸೊ ಇದನ್ನು ನೀವು ಓಪನ್ ಇಂಟ್ರೆಸ್ಟ್ ನೋಡಿಕೊಂಡೇ ಟ್ರೇಡ್ ಮಾಡಬೇಕು ಅಂತಲೂ ಏನಿಲ್ಲ, ಪ್ರೀಮಿಯಂ ಚಾರ್ಟ್ ನೋಡಿಕೊಂಡೇ ಟ್ರೇಡ್ ಮಾಡಬೇಕು ಅಂತ ಇಲ್ಲ, ಯಾವ ಸ್ಟಾಕ್ಸ್ ಏನು ಮಾಡ್ತೈತೆ ಅಂತ ನೋಡಿಕೊಂಡು ಇಂಡೆಕ್ಸ್ನ ಟ್ರೇಡ್ ಮಾಡೋ ಅವಶ್ಯಕತೆ ಇಲ್ಲ. It's like a chart, spot chart ಒಂದು, ಈ ಒಂದು ಫ್ಯೂಚರ್ ಚಾರ್ಟ್ ಕೂಡ ನೋಡೋ ನೆಸೆಸರಿ ಇಲ್ಲ. ಈ ಆರಾಮ್ಸೆ ನೀವು ಸ್ಪಾಟ್ ಚಾರ್ಟ್ ನೋಡಿಕೊಂಡೆ you can trade it. Spot ಚಾರ್ಟಲ್ಲೇ ಎಲ್ಲದೂ ಅರ್ಥ ಆಗ್ತಿರುತ್ತೆ ಏನಾಗ್ತಿದೆ ಮಾರ್ಕೆಟಲ್ಲಿ ಅಂತ. Just seeing the spot chart you can trade, ಓಕೆನಾ. ಸ್ಪಾಟ್ ಚಾರ್ಟಲ್ಲೇ ಮೈ ಮೈಂಡ್ ಸೆಟ್ ಏನು ನಡೀತಿದೆ ಅನ್ನೋದು. ಎಸ್, ಈಗ ಎಲ್ಲದನ್ನು ನೋಡೋನು ಕೂಡ ಪ್ರಾಫಿಟು ಮಾಡ್ತಾನೆ, ಲಾಸು ಮಾಡ್ಕೊಳ್ತಾನೆ. ನಾವು ನಾವು ಕೂಡ ನಾನು ಎಲ್ಲದನ್ನು ನೋಡ್ದಲೇ ನಾನು ಕೂಡ ಪ್ರಾಫಿಟು ಮಾಡ್ತೀನಿ, ಲಾಸು ಮಾಡ್ಕೊಳ್ತೀನಿ. It means both are equal, right? ಇಬ್ಬರು ಈಕ್ವಲ್ಲೇ ನಾವು. ಯಾಕೆಂದರೆ ಎಲ್ಲ ನೋಡಿ ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡೋನು ವೆರಿ ಗುಡ್ ಟ್ರೇಡರು. ಏನೂ ನೋಡ್ದಲೇ ನಾವು ಸಿಂಪಲ್ ಮೈಂಡ್ ಸೆಟ್ಟಲ್ಲಿ ಟ್ರೇಡ್ ಮಾಡೋ ನಾನು ಕೂಡ ಟ್ರೇಡರೇ, ನನಗೂ ಕೂಡ ಪ್ರಾಫಿಟ್ ಕೂಡ ಆಗುತ್ತೆ, ನಾನು ಕೂಡ ಲಾಸ್ ಮಾಡ್ಕೊಳ್ತೀನಿ. What is there in that? So mind set simple ಮಾಡ್ಕೊಳ್ಳೋದ್ರಲ್ಲಿ important ತಾನೇ ಇಲ್ಲಿ. ಸೊ ಮೈಂಡ್ ಸೆಟ್ ನಿಮಗೆ ಫ್ರೀ ಇದೆ, ಮೈಂಡ್ ಸೆಟ್ ಸಿಂಪಲ್ ಇದೆ ಅಂದರೆ you always make a profitable trader. See, ನಾನು ನಿಮಗೆ ಲಾಜಿಕ್ಕಿಂತ ಜಾಸ್ತಿ ಸೈಕಾಲಜಿ ಬಗ್ಗೆ ಏನಕ್ಕೆ ಗೈಡ್ ಮಾಡ್ತಿರ್ತೀನಿ ಅಂದರೆ, ಮಾರ್ಕೆಟ್ನ ಸೈಕಾಲಜಿ ಮೈಂಡ್ ಸೆಟ್ ಬೆಳೆಸ್ಕೊಂಡ್ರೇ ಮಾರ್ಕೆಟಲ್ಲಿ ಉತ್ತಮವಾಗಿ ಪ್ರಾಫಿಟ್ ಮಾಡ್ಲಿಕ್ಕೆ ಸಾಧ್ಯ.
ಸೊ ನೀವು ಲೈಕು ಎಲ್ಲ ಯೂಟ್ಯೂಬ್ಸಲ್ಲಿ ಥಿಂಗ್ಸ್ಗಳನ್ನ ನೋಡಿ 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 ಕ್ಯಾಂಡಲ್ ಸ್ಟಿಕ್ಸ್ ಅದು ಇದು ಅಂತ ಇವತ್ತವರೆಗೂ ಈಗ ಲಾಸ್ಟು ಒನ್ ಮಂತಿಂದ ನಿಮಗೆ ಕ್ಲಿಯರಾಗಿ ತೋರಿಸ್ತೇನೆ. I am a Fibonacci price action ಟ್ರೇಡಿಂಗ್ನೇ ನಾನು ಮಾಡ್ತಾ ಇರೋದು. ಈ ಒಂದು ಅದು ಎಷ್ಟು ಈಸಿ ಆಗ್ತಿದೆ ನನಗೆ ಡೇ ಬೈ ಡೇ ಟ್ರೇಡಿಂಗ್ ಮಾಡಲಿಕ್ಕೆ ಅಂದರೆ ತುಂಬ ಈಸಿಯಾಗಿ I am comfortably trade ಮಾಡ್ತೀನಿ. ನನಗೆ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಅದ್ರ ಬೇಸಿಸ್ ಮೇಲೆ ಟ್ರೇ ಡ್ರಾ ಮಾಡ್ಕೊಳ್ತೀನಿ, ಅದ್ರ ಮೇಲೆ ಟ್ರೇಡ್ ಮಾಡ್ತೀನಿ. ಅಪರೂಪಕ್ಕೆ ಒಂದೊಂದು ದಿನ ಲಾಸ್ ಕೂಡ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, because ಯಾವುದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಲ್ಲ, ಬಟ್ ಪ್ರಾಫಿಟ್ ಕೂಡ ಹಾಗೆ ಆಗುತ್ತೆ. ಇವತ್ತು ನನಗೆ ಉತ್ತಮವಾದ ಪ್ರಾಫಿಟ್ ಆಗಿದೆ, ಡಸಂಟ್ ಮೀನ್ that ನಿನ್ನೆ ನಾನು ಟ್ರ್ಯಾಪ್ ಆಗಿದ್ರು ಲಾಸ್ ಕವರ್ ಮಾಡಿ ಪ್ರಾಫಿಟ್ ಮಾಡಿದ್ದೀನಿ. ಇವತ್ತು ಏನೂ ಮಾಡಿಲ್ಲ, ಫಸ್ಟ್ ಟ್ರೇಡಲ್ಲೇ ನನಗೆ ಉತ್ತಮವಾದ ಪ್ರಾಫಿಟ್ ಆಗಿದೆ, ಹ್ಯಾಪಿ ಅಲ್ಲ. So that is the way you should think yourself. So ನಾವು ಏನು ಬೇರೆಯವ್ರು ಏನು ಮಾಡ್ತವ್ರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನಗೆ ನನ್ನ ಚಾರ್ಟಲ್ಲಿ ಏನು ಕಾಣಿಸ್ತಿದೆ ಅನ್ನೋದು important. So that mind set. ಇವಾಗ ಮಾರ್ಕೆಟಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಏನಾದರೂ ಇದು ಹೈಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಕೊಟ್ಟಿರೋ ಮಾರ್ಕೆಟ್ ಗ್ಯಾಪ್ ಅಪ್ ಏನಕ್ಕೆ ಆಗ್ತಿತ್ತು? ಇಂಪಾಸಿಬಲ್, ಗ್ಯಾಪ್ ಅಪ್ಪೇ ಆಗ್ತಿರಲ್ಲ. ಮಾರ್ಕೆಟ್ ಇನ್ನೊಂದು ನೂರ ಇನ್ನೂರು ಪಾಯಿಂಟ್ ಗ್ಯಾಪ್ ಡೌನ್ ಆಗ್ತಿತ್ತು, because ಪ್ಯಾನಿಕ್ನೆಸ್ ಕ್ರಿಯೇಟ್ ಆಗ್ತಿತ್ತು. ಇವಾಗ ಪ್ಯಾನಿಕ್ನೆಸ್ ಇಲ್ಲ ಮಾರ್ಕೆಟಲ್ಲಿ. ಸೊ ಪ್ಯಾನಿಕ್ನೆಸ್ ಇಲ್ಲದೆ ಇರೋದಕ್ಕೇ ಮಾರ್ಕೆಟ್ ವಾಲಟೈಲ್ ಕ್ರಿಯೇಟ್ ಮಾಡ್ತಾ ಇರೋದು. ನೋಡೋಣ, ಪ್ಯಾ ಪ್ಯಾನಿಕ್ನೆಸ್ ಇಲ್ಲ ಅಂದ್ರೂ ನಾಳೆಗೆ ಥಿಂಗ್ಸ್ ನಾಳೆಗೆ ಇನ್ನೂ ಮೂರುವರೆ ತನಕ ಮಾರ್ಕೆಟ್ ಇದೆ. ಮಾರ್ಕೆಟ್ ಮೂರುವರೆ ತನಕ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಸೊ ಸೈಡ್ ವೇಸ್ ಬಿದ್ದರೂ ಬೀಳ್ಬೋದಲ್ವಾ. ಸೊ ಹಾಗೆ ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಬ್ಯಾಚ್ ಟೆಂತ್ ಹತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, always you will become profitable trader. Thank you all.